ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ಉಪ್ಪಿಟ್ಟು ಮಾಡೋದು ತೋರಿಸ್ತಾ ಇದ್ದೀನಿ. ಇದೇನಪ್ಪ ಇವರು ಉಪ್ಪಿಟ್ಟು ಮಾಡೋದು ತೋರಿಸ್ತಾರೆ ಅನ್ಕೋಬೇಡಿ, ಏಕೆಂದರೆ ಹೊಸ್ದಾಗಿ ಮದುವೆ ಆದವರು, ಹೊಸ್ದಾಗಿ ಕೆಲ್ಸಕ್ಕೆ ಬಂದವರು, ಅವ್ರಿಗೆಲ್ಲ ಅವಶ್ಯಕತೆ ಇರುತ್ತೆ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಆಮೇಲೆ ಈಗಿನ ಮಕ್ಕಳಿಗೆಲ್ಲ ಓದೋದ್ ಕಡೆಗೆ ಭಾಳ ಇಂಪಾರ್ಟೆನ್ಸ್ ಕೊಟ್ಟಿರ್ತೀವಲ್ವ, ಹಾಗಾಗಿ ಮಕ್ಕಳಿಗೆ ಜಾಸ್ತಿ ಎಲ್ಲ ಪೇರೆಂಟ್ಸು ಎಲ್ಲರೂ ಮಕ್ಕಳಿಗೆ ಓದೋ ಕಡೆಗೆ ಟೆನ್ಷನ್ ಆಗಬಾರ್ದು ಅಂತ ಏನು ಕಲಿಸಿರಲ್ಲ ಎಲ್ಲ ಪೇರೆಂಟ್ಸು. ತಕ್ಷಣ ಮದುವೆ ಆಗುತ್ತೆ, ಇಲ್ಲ ಕೆಲಸ ಸಿಗುತ್ತೆ, ಈ ಥರ ಪ್ರಾಬ್ಲಮ್ಗಳಾದಾಗ ಈ ಥರ ಈಸಿಯಾಗಿ ಉಪ್ಪಿಟ್ಟು, ಅವಲಕ್ಕಿ, ಮಂಡಕ್ಕಿ ಅಟ್ಲೀಸ್ಟು ಚಿಕ್ಕ ಪುಟ್ಟವೆಲ್ಲ ಕಲ್ತ್ಕೋಬೋದಲ್ಲ ಅಂತೇಳಿ ಹಾಕ್ತಾಯಿದ್ದೀನಿ. ಅದಕ್ಕೋಸ್ಕರ ಏನು ಅಂದ್ಕೋಬೇಡಿ. ನೋಡಿ ಎಲ್ಲ ಹಾಕ್ತಾಯಿದ್ದೀನಿ. ಏನೇನು ಬೇಕು ಅಂದರೆ ಫಸ್ಟು ಇಲ್ಲಿ ಎಣ್ಣೆ ಹಾಕಿದ್ದೀನಿ ನೋಡಿ, ಎಣ್ಣೆ ಇಷ್ಟು ಹಾಕಿದ್ದೀನಿ ನೋಡಿ, ಹತ್ತಿರದಿಂದ ಎಣ್ಣೆ ಇಷ್ಟು ಹಾಕಿದ್ದೀನಿ. ಆಮೇಲೆ ಅದೇ ಇದು ಸಾಸ್ವೆ, ಜೀರಿಗೆ, ಆಮೇಲೆ ಇದು ತೊಗರಿಕಾಳು ಬೇಯಿಸಿಲ್ಲ, ತೊಗರಿಕಾಳು, ಅವರೆಕಾಳು ಬೇಯಿಸಿಟ್ಕೊಂಡಿದ್ದೀನಿ ರೀ. ಏಕೆಂದರೆ ಅವರೆಕಾಳು ಬೇಗ ಬೇಯಲ್ಲ, ಹಸಿ ತೊಗರಿಕಾಳಾದರೆ ಒಗ್ಗರಣೆಗೆ ಮಾಗ್ಬಿಡುತ್ತೆ. ಅವರೆಕಾಳು ಮಾತ್ರ ಬೇಯಿಸಿಟ್ಕೊಂಡಿದ್ದೀನಿ. ಈ ಕಾಳುಗಳು ಹಾಕೋದ್ರಿಂದ ಉದ್ದಿನಬೇಳೆ ಕಡಲೆಬೇಳೆ ಹಾಕ್ತಾಯಿಲ್ಲ, ಎಲ್ಲದು ಆದರೆ ಚೆನ್ನಾಗಿರಲ್ಲ ಅಂತ ಉದ್ದಿನಬೇಳೆ ಕಡಲೆಬೇಳೆ ಏನೂ ಹಾಕ್ತಿಲ್ಲ. ಆಮೇಲೆ ಇಲ್ಲಿ ಇಷ್ಟು ನೋಡಿರಿ, ಬೀನ್ಸು, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ, ನಿಂಬೆಹಣ್ಣು, ಕರಿಬೇವು, ಹಸಿ ಕೊಬ್ಬರಿ, ಇಷ್ಟು ಐಟಮ್ ಇದೆ ನೋಡಿ. ಎಲ್ಲ ಒಂದ್ಸಲ ನೋಡ್ಕೊಂಬಿಡಿ, ಒಗ್ಗರಣೆಗೆ ಹಾಕ್ತೀನಿ ಎಲ್ಲ ಒಂದ್ಸಲ. ನೋಡಿ ಇವಾಗ ಸ್ವಲ್ಪ ಬೀನ್ಸು, ತೊಗರಿಕಾಳು ಸ್ವಲ್ಪ ಮಾಗಿದೆ, ಇವಾಗ ಇಷ್ಟು ಮಾಗಿದೆ. ಇದು ಮಾಗಿದ ಮೇಲೆ ಇವಾಗ ಇದನ್ನು ಹಾಕ್ತೀನಿ ನೋಡಿ, ಈರುಳ್ಳಿ, ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ನೋಡಿ, ಮೆಣಸಿನ್ಕಾಯಿ, ಈರುಳ್ಳಿ ಹಾಕ್ತಾಯಿದ್ದೀನಿ ರೀ. ಇದು ಒಂದೆರಡು ನಿಮಿಷ ಮಾಗಿದ ಮೇಲೆ ಟೊಮೊಟೊ ಹಾಕ್ಬೇಕ್ರಿ. ಸ್ವಲ್ಪ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಬೈ ಹಾಕ್ಬೇಕ್ರಿ. ಆಮೇಲೆ ಇದು ಸ್ವಲ್ಪ ಒಗ್ಗರಣೆಗೆ ಸ್ವಲ್ಪ ಬೇಯಲಿಕ್ಕೋಸ್ಕರ ಉಪ್ಪು ಹಾಕ್ತೀನಿ ರೀ. ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ ನೋಡಿ, ಇದು ಉಪ್ಪು ಒಗ್ಗರಣೆ ಬೇಯಲಿಕ್ಕೋಸ್ಕರ. ಒಗ್ಗರಣೆಗೆ ಉಪ್ಪು ಹತ್ತಿದ್ರೆ ಚೆನ್ನಾಗೆ ಅಂತ. ಆಮೇಲೆ ಏನು ಗೊತ್ತಾ, ಇದು ಒಂದು ಕಪ್ಪಿಗೆ 3 ಕಪ್ ನೀರು ಹಿಡಿಯುತ್ತೆ ರೀ. ಒಂದು ಕಪ್ಪು ರವೆಗೆ 3 ಕಪ್ಪು ನೀರು ಹಿಡಿಯುತ್ತೆ ರೀ. ನಾನೀಗ ಇದ್ರಾಗ 1.5 ಕಪ್ಪು ರವೆ ತೊಗೊಂಡಿದ್ದೀನಿ ರೀ. ಇದ್ರಾಗ 4.25 ಕಪ್ಪು ನೀರು ಹಾಕ್ಬೇಕು ರೀ. ಅಂದರೆ ಇದರಲ್ಲೇ 5 ಕಪ್ ನಾವು ಎದ್ರಾಗ ತೊಗೊಂಡಿರ್ತೀವಿ, ಅದ್ರ ಒಟ್ಟು ಒಂದು ಕಪ್ಪಿಗೆ 3 ಕಪ್ ನೀರು ಹಾಕ್ಬೇಕು ರೀ.
ಇವಾಗ ಟೊಮೊಟೊ ಹಾಕ್ತೀನಿ ನೋಡಿ. ಈರುಳ್ಳಿ ಸ್ವಲ್ಪ ಮಾಗಿದೆ, ಇವಾಗ ಟೊಮೊಟೊ ಹಾಕ್ತೀನಿ. ಅವರೆಕಾಳು ನೀರು ಹಾಕ್ತೀನಲ್ಲ ಅವಾಗ ಹಾಕ್ತಿದ್ದೀನಿ ರೀ, ಏಕೆಂದರೆ ಅದು ಬೇಯಿಸ್ಕೊಂಬಿಟ್ಟಿನಿ, ಉಪ್ಪಾಕಿ ಬೇಯಿಸ್ಕೊಂಡಿನಿ ಅದಕ್ಕೂ ಸ್ವಲ್ಪ. ಅದು ಅವರೆಕಾಳು ಮಾತ್ರ ನೀರು ಹಾಕಿದಾಗ ಹಾಕ್ತಿದ್ದೀನಿ ರೀ. ನೀರು ಕಾಸಿಟ್ಕೊಂಡಿನಿ ರೀ, ಬೇಗ ಉಪ್ಪಿಟ್ಟಾಗುತ್ತೆ ಅಂತ. ರವೆ ಎಲ್ಲ ಹುರಿದಿಟ್ಕೊಂಡಿದ್ದೀನಿ ರೀ. ನೋಡಿ, ರವೆ ಹುರಿದಿಟ್ಕೊಂಡಿದ್ದೀನಿ 1.5 ಕಪ್ ಅದರಲ್ಲಿ. ನೋಡಿ, ಇವಾಗ ಟೊಮೊಟೊ ಹಣ್ಣು ಮಾಗಿದೆ, ಈರುಳ್ಳಿ ಎಲ್ಲ ಚೆನ್ನಾಗಿ ಮಾಗಿದೆ. ಇವಾಗ ಅವರೆಕಾಳು ಹಾಕ್ತೀನಿ. ಎಲ್ಲ ಮಾಗಿದೆಯಲ್ಲ ಅದು, ಹಂಗಾಗಿ ಇವಾಗ ಅವರೆಕಾಳು ಹಾಕ್ತೀನಿ. ಆಮೇಲೆ ನೀರು ಹಾಕ್ತೀನಿ ನೋಡಿ. ನೀರು ಕಾಸಿಟ್ಕೊಂಡಿದ್ದೆ ಬೇಗ ಆಗಲಿ ಅಂತ ನೀರು ಹಾಕ್ತಾಯಿದ್ದೀನಿ ನೋಡಿ. ಅಳತೆ ಮಾಡಿಟ್ಕೊಂಡಿದ್ದೆ ಎಲ್ಲ, ನೀರು ಹಾಕ್ತಿದ್ದೀನಿ. ಆಮೇಲೆ ಆವಾಗಲೇ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕಿದ್ನಲ್ಲ ತರಕಾರಿಗೆ, ಈಗ 1 ಸ್ಪೂನ್ ಹಾಕ್ತೀನಿ ನೋಡಿ. ಇದರಲ್ಲಿ 1.5 ಕಪ್ಪಿಗೆ 1 ಸ್ಪೂನ್ ಹಾಕಬೇಕು, ಹಾಕ್ತೀನಿ ನೋಡಿ. ಆವಾಗಲೇ ಸ್ವಲ್ಪ ಹಾಕಿದ್ದೆ, ಎಷ್ಟು ಹಾಕಿದ್ದೀನಿ ನೋಡಿ, ತುಂಬ 1 ಸ್ಪೂನ್ ಇದರಲ್ಲಿ. ನೋಡಿ, ಇವಾಗ ರವೆ ಹಾಕ್ತಾಯಿದ್ದೀನಿ. ನೀರು ಕುದೀತಾ ಇದೆ. ನೀರು ಕುದಿಯುವಾಗ ರವೆ ಹಾಕ್ಬೇಕ್ರಿ ಎಲ್ಲ. ನೀರು ಕುದಿಯುವಾಗ ರವೆ ಹಾಕಬೇಕು ನೋಡಿ. ಈ ಥರ ಆಗ್ತಾಯಿದೆ, ಕುದೀತಾ ಇದೆ ಈ ಥರ ನೋಡಿ, ಈ ಥರ ಕುದೀತಾ ಇದೆ. ಅದು ಮಿದುವಿರಬೇಕು ಅಂದರೆ 1ಕ್ಕೆ 3 ಹಾಕ್ಬೇಕ್ರಿ, ಚೆನ್ನಾಗಿರುತ್ತೆ. ಆಮೇಲೆ ಈ ಕಾಳೆಲ್ಲ ಹಾಕೋದ್ರಿಂದ ಪ್ರೋಟೀನ್ ಇರುತ್ತಲ್ರಿ, ಎಲ್ಲ ಕಾಳುಗಳು ಚೆನ್ನಾಗಿರುತ್ತೆ. ತೊಗರಿಕಾಳು ಇದು ಎಲ್ಲ ಒಳ್ಳೆಯದಲ್ವ. ಬೀನ್ಸು ತರಕಾರಿ ಹಾಕಿ ಉಪ್ಪಿಟ್ಟು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತಲ್ವ, ಅದಕ್ಕೋಸ್ಕರ ನೋಡಿ ಈ ಥರ ಬಿಸಿ ಬಿಸಿ ಉಪ್ಪಿಟ್ಟು ರೆಡಿಯಾಗಿದೆ. ಉಪ್ಪಿಟ್ಟು ಇದಕ್ಕೆ ಮಕ್ಕಳಿಗೆ ಇಷ್ಟ ಅಲ್ವಾ, ಅದಕ್ಕೆ ಇದು ಈ ಥರ ಮಾಡಿಕೊಟ್ರೆ ಬಟ್ಲಿಗೆ ಕೊತ್ತಂಬರಿ ಹಸಿ ಕೊಬ್ಬರಿ ಹಾಕಿದ್ದೀನಿ ನೋಡಿ. ಇದಕ್ಕೆ ಉಪ್ಪಿಟ್ಟು ಹಾಕಿಬಿಟ್ಟು ಪ್ಲೇಟಿಗೆ ಹಿಂಗೆ ಬಗ್ಸಿದ್ರೆ ಮಕ್ಕಳಿಗೆ ಇಷ್ಟ ಆಗುತ್ತಲ್ಲ, ಅದಕ್ಕೋಸ್ಕರ ಈ ಟೈಪ್ ಮಾಡಿದ್ದೀನಿ ರೀ. ನೋಡಿ, ಉಪ್ಪಿಟ್ಟು ರೆಡಿಯಾಗಿದೆ. ಉಪ್ಪಿಟ್ಟು, ಚಟ್ನಿ ಪುಡಿ, ಮಾವಿನಕಾಯಿ ಉಪ್ಪಿನಕಾಯಿ ಎಲ್ಲ ರೆಡಿಯಾಗಿದೆ ನೋಡಿ, ಬಿಸಿ ಬಿಸಿದು. ನೋಡಿ, ಟೇಸ್ಟ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.